ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹಮ್ಮೀಲೆ ಮೆರಿಬ್ಯಾಡ ವಲ್ಯಂತ ಜರಿಬ್ಯಾಡ, ತಿನ್ನಾಕ ಕಮ್ಮಿ ಇಲ್ಲ ನಮ್ಮನಿಯಾಗ. ಬೇಡಿದ್ದ ತರಲೇನ ಶ್ರೀಮಂತನ ಮಗಳೇನ, ಕೀಳಾಗಿ ನೋಡಬ್ಯಾಡ ನಮ್ಮ ಪ್ರೀತ್ಯಾಗ. ಬಂದು ಬಳಗ ಕರಕೊಂಡ ಬಾರ, ಬಾಳ ಚಂದೈತಿ ಬಡವನ ಸೂರ. ನನಗಂತೂ ಯಾರಿಲ್ಲ ನಿನ್ನ ಹೊರತ, ನೀ ನನ್ನ ಮನದಾಗ ಹೋಗಿದಿ ಬೆರತ. ನಿನ್ನ ಸಲುವಾಗಿ ಬಿಟ್ಟೇನಿ ಕಮತ, ಹಿಡಿಸೈತಿ ನಿನ್ನ ಮಾರಿಯ ಬನ್ನ. ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ದುಡ್ಡಿಗೆ ಶರಣಾಗಿ ಬಣ್ಣದ ಮಾತಿಗೆ ಮೆಚ್ಚಿ ಹೋಗಬ್ಯಾಡ ಮಹಡಿ ಮನಿಯ. ಬ್ಯಾಡಂತ ಸಹವಾಸ ಸಿಟ್ಟಾಗಿ ನನ್ನ ಮ್ಯಾಲ ಎಡಿಬ್ಯಾಡ ಗೆಳತಿ ನೀ ಮನಸ್ಸಿಗೆ ಬರಿಯ. ತಂದನಿ ನಿನಗ ಅರಿಶಿನ ಬೇರ, ಬಿಟ್ಟ ಬಾರ ಹುಟ್ಟಿದ ಊರ. ಸುಖವಿಲ್ಲದ ಸಿರಿವಂತಿಕೆ ನಿನಗ್ಯಾತಕ, ಒಮ್ಮ್ಯಾರ ಗೆಳತಿ ತಿಳಕೋರ ಮನಕ. ಹಾಕೋದು ಬ್ಯಾಡ ನನ ಕೂಡ ತರಕ, ಬಾರ ನಮ್ಮನಿಗೆ ನನ್ನ ಮದಿವಿಯಾಗಿ. ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.